Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿಗಳಿಗೆ ಗೌರವವನ್ನು ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ತಹಸೀಲ್ದಾರ್ ಅನಿಲ್ ಬಡಿಗೇರ್ ಕರೆ ನೀಡಿದರು. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿಗಳ ಪಾತ್ರ ಮಹತ್ವದ್ದಾಗಿದೆ. ಅಂತಹ ಪ್ರಾಮಾಣಿಕ ಅಧಿಕಾರಿಗಳನ್ನು ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ತಹಸೀಲ್ದಾರ್ ಅನಿಲ್ ಬಡಿಗೇರ್ ಹೇಳಿದರು. ಹೌದು, ಅವರು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ತಾಲೂಕಾ ಪಂಚಾಯತ್ನ ಕಾರ್ಯಾಲಯದಲ್ಲಿ ಐದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಒಂದು ಗಂಟೆಗೆ ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಕಳೆದ ಹದಿನೈದು ತಿಂಗಳುಗಳ ಕಾಲ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳಾಗಿ ನಿಷ್ಠಾವಂತ ದಕ್ಷ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಇತ್ತೀಚೆಗೆ ಲಕ್ಷ್ಮೇಶ್ವರಕ್ಕೆ ವರ್ಗಾವಣೆಗೊಂಡ ಪಿಎಸ್ಐ ಈರಣ್ಣ ರೀತಿಯವರಿಗೆ ತಾಲೂಕಾ ಪಂಚಾಯತ್ ಕಾರ್ಯಾಲಯದಲ್ಲಿ ತಾಲೂಕಾಡಳಿತದಿಂದ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು. ನಂತರ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನಿಂಗಪ್ಪ ಓಲೇಕಾರ್ ಅವರು ಮಾತನಾಡಿ, ಈರಪ್ಪ ರೀತಿಯವರು ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇವರ ರಕ್ತದಲ್ಲಿ ದೇಶಪ್ರೇಮ, ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠಾವಂತ ಸ್ವಭಾವ ಇದ್ದು, ಶಿರಹಟ್ಟಿಯಲ್ಲಿ ಪಿಎಸ್ಐ ಹುದ್ದೆಯಲ್ಲಿ ಇರುವವರೆಗೂ ಯಾವುದೇ ರೀತಿಯ ಕಾನೂನು ಸುವ್ಯವಸ್ಥೆ ಹದಗೆಡದಂತೆ ಸೇವೆಯನ್ನ ಸಲ್ಲಿಸಿದ್ದಾರೆ ಎಂದರು. ಈ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ದ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಅವರು ಮಾತನಾಡಿ, ತಾಲೂಕಿನಲ್ಲಿ ಆಡಳಿತ ಸರಾಗವಾಗಿ ನಡೆಯಬೇಕಾದರೆ ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆ ಜಂಟಿಯಾಗಿ ಕಾರ್ಯ ಮಾಡಿದಾಗ ಮಾತ್ರ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಾಧ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಿಮನಿ, ಅರಣ್ಯ ಇಲಾಖೆ ಅಧಿಕಾರಿಗಳಾದ ರಾಮಪ್ಪ ಪೂಜಾರ್, ಕೌಶಿಕ ದಳವಾಯ್, ಸಿಡಿಪಿಒ ಮೃತ್ಯುಂಜಯ ಗುಡದಾನ್ವೇರಿ, ಸಮಾಜ ಕಲ್ಯಾಣ ಅಧಿಕಾರಿ ಶರಣಯ್ಯ ಕುಲಕರ್ಣಿ, ಬಸವರಾಜ್ ನಾಯ್ಕರ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಾಲೂಕಿನಲ್ಲಿ ಆಡಳಿತ ಮತ್ತು ಶಾಂತಿ ಸುವ್ಯವಸ್ಥೆ ಸರಾಗವಾಗಿ ನಡೀಬೇಕಪ್ಪ ಅಂತಂದ್ರೆ ಒಂದು ಪೊಲೀಸ್ ಇಲಾಖೆ ಜೊತೆಗೆ ಕಂದಾಯ ಇಲಾಖೆ ಇವೆರಡೂ ಕೂಡ ಉತ್ತಮವಾಗಿ ಕೈ ಜೋಡಿಸಿ ಕೆಲಸ ಮಾಡಿದ್ದೇ ಆದಲ್ಲಿ ಒಂದು ತಾಲೂಕಿನಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ಒಂದು ತಾಲೂಕಿನ ಆಡಳಿತ ಸುರ ಸರಾಗವಾಗಿ ನಾವು ಇನ್ನೂ ಹೆಚ್ಚಿನ ಮುಂದೊಂದು ಹೆಜ್ಜೆ ಮುಂದುವರೆದ್ರೆ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ನಾವು ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಇ ಒ ಅವರು ಮತ್ತು ನಗರ ಸ್ಥಳೀಯ ಮಟ್ಟದಲ್ಲಿ ನಮ್ಮ ಪಟ್ಟಣ ಪಂಚಾಯತಿಯವರು, ಈ ಒಂದು ನಾಲ್ಕು ಇಲಾಖೆಗಳು ಕೈ ಜೋಡಿಸಿದರೆ ಇಡೀ ತಾಲೂಕನ್ನು ನಾವು ನಮ್ಮ ಕಂಟ್ರೋಲಲ್ಲಿ ಇಟ್ಟುಕೊಂಡು ಸರಾಗವಾಗಿ ಎಲ್ಲರಿಗೂ ಏನು ಸೇವೆ ಬೇಕು ಅದನ್ನು ಒದಗಿಸಲಿಕ್ಕೆ ಸಾಧ್ಯ ಇದೆ. ಇನ್ನು ಇರುವ ಇರ್ತಕ್ಕಂತಹ ಎಲ್ಲ ಇಲಾಖೆಗಳು ಅವ್ರ ಲೈನ್ ಡಿಪಾರ್ಟ್ಮೆಂಟ್ ಆಗ್ತೈತಿ, ಅವ್ರದ್ದು ಅವ್ರದ್ದೇ ಆದಂತಹ ಒಂದು ವೇದಲ್ಲಿ ಅವ್ರ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೆ ಈ ಇನ್ನುಳಿದಂತಹ ನಾಲ್ಕು ಇಲಾಖೆಗಳಿಗೂ ಹೆಚ್ಚಿನ ಜವಾಬ್ದಾರಿ ಇರ್ತೈತಿ, ಗ್ರಾಮೀಣ ಭಾಗ ಆಗಿರ್ಬೋದು, ನಗರ ಭಾಗ. ಅದಕ್ಕಿಂತ ಮುಂದುವರೆದು ನಾವು ಮತ್ತು ಪೊಲೀಸವರು ಈ ಈ ಇಬ್ಬರೂ ಕೂಡ ಒಂದು ಸಹ ಸಂಬಂಧ ಇರಲೇ ಇಲ್ಲ ಅಂತಂದ್ರೆ ಅಹಿತಕರ ಘಟನೆ ಆಗಿರ್ಬೋದು, ತಾಲೂಕಿನಲ್ಲಿ ಏನಾದ್ರು ದುರ್ಘಟನೆಗಳಾಗಿರ್ಬೋದು, ಇಂಥವು ಎಲ್ಲಕ್ಕೂ ಅವಕಾಶ ಸಾಧ್ಯತೆ ಹೆಚ್ಚಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರಿತ್ತಿಯವರು ಬಹಳಷ್ಟು ಒಂದು ಅವ್ರ ಜೊತೆಗೆ ನಾವು ಒಂದು ಒಂದು ವರ್ಷ ನಮ್ಮ ಜೊತೆಗೆ ಅವರು ಕೆಲಸ ಮಾಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಬಂದ ತಕ್ಷಣ ನಾವು ಬಹಳಷ್ಟು ಒಂದು ಚಾಲೆಂಜಿಂಗ್ ಟಾಸ್ಕನ್ನು ನಾವು ಅದ್ರ ಎದುರು ನೋಡ್ತಾ ಇದ್ವಿ. ಯಾಕಂದ್ರೆ ಮುಂದೆ ವಿಧಾನಸಭಾ ಚುನಾವಣೆ ಇತ್ತು. ಆ ಒಂದು ಸಂದರ್ಭದಲ್ಲಿ ಪ್ರತಿದಿನ ಕೂಡ ನಾವು ಒಂದೊಂದು ಹೊಸ ಹೊಸ ಟಾಸ್ಕನ್ನು ನಾವು
ಹಾಗೆ ಸರ್ ಸುಮಾರು ಎರಡು ವರ್ಷದ ಆಸುಪಾಸಿನಲ್ಲಿ ನಮ್ಮ ಶಿರಹಟ್ಟಿ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಐ ಆಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಒಬ್ಬ ಪಿ ಎಸ್ ಐ ಹೇಗಿರಬೇಕು, ಕಾನೂನು ರಕ್ಷಣೆ ಅಂದರೆ ಏನು, ಒಬ್ಬ ಪಿ ಎಸ್ ಐ ತನ್ನ ಕರ್ತವ್ಯವನ್ನು ಆ ಪೊಲೀಸ್ ಕಾರ್ಯದ ವೈಖರಿಯಲ್ಲಿ ಮಾಡಿದಾಗ ಸಮಾಜಕ್ಕೆ ಸಿಗ್ತಕ್ಕಂಥ ಭದ್ರತೆ ಏನು ಅಂತಕ್ಕಂಥದ್ದನ್ನು ಸಾಹೇಬರು ಹೇಳಿ ತೋರಿಸಿಲ್ಲ, ಭಾಷಣ ಮಾಡಿ ತೋರಿಸಿಲ್ಲ, ಅದನ್ನು ಸ್ವತಃ ಅವರು ಕರ್ತವ್ಯದಲ್ಲಿ ಮಾಡಿ ತೋರಿಸಿದ್ದಾರೆ. ಇವತ್ತು ರೀತಿ ಸಾಹೇಬರು ಡ್ಯೂಟಿ ಮಾಡ್ತಾ ಇದ್ದಾರೆ ಅಂದ್ರೆ ಸೊ ಅಲ್ಲಿ ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಮಾಡುವಂತ ಯಾವುದೇ ಒಬ್ಬ ಸಾರ್ವಜನಿಕ ಆಗಿರ್ಬೋದು ಅಥವಾ ಇನ್ನಿತರೆ ಯಾರೇ ಆಗಿರಬಹುದು, ಹತ್ತು ಸಲ ವಿಚಾರ ಮಾಡಿ ಮಾಡ್ತಕ್ಕಂಥ ಒಂದು ದಕ್ಷ, ಪ್ರಾಮಾಣಿಕ ಹಾಗೂ ಎಮಿನೆಂಟ್ ಒಬ್ಬ ಪಿ ಎಸ್ I ಅನ್ನು ನಾನು ಹತ್ತಿರದಿಂದ ನೋಡಿರ್ತಕ್ಕಂಥದ್ದು ಇದೇ ನನ್ನ ಜೀವನದಲ್ಲಿ ಪ್ರಥಮ ಸಾರಿ. ಸರ್ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಕರ್ತವ್ಯನಿಷ್ಠರು. ಯಾಕಂದ್ರೆ ಅವರು ಮೂಲತಃ ಮಿಲಿಟರಿಯಲ್ಲಿ, ಆರ್ಮಿಯಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ಅವರ ರಕ್ತ ಕಣಕಣದಲ್ಲಿ ಪ್ರಾಮಾಣಿಕತೆ, ದೇಶ ಪ್ರೇಮ ಹಾಗೂ ಕರ್ತವ್ಯನಿಷ್ಠೆ ತುಂಬಿದೆ. ಅದಕ್ಕೆಲ್ಲರೂ ಕೂಡ ತಮ್ಮ ನಮ್ಮ ಶಿರಹಟ್ಟಿ ತಾಲೂಕಿನ ನಮ್ಮ ಶಿರಹಟ್ಟಿ ನಾಡಿನ ಎಲ್ಲ ಜನತೆಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ, ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಸಾಹೇಬರು ಇಲ್ಲಿ ಡ್ಯೂಟಿ ಮಾಡುವಾಗ ಇಲೆಕ್ಷನ್ ಡ್ಯೂಟಿ ಆಗಿರ್ಬೋದು, ಅವರ ಡೈಲಿ ಡ್ಯೂಟಿ ಆಗಿರ್ಬೋದು, ಅಥವಾ ಇನ್ನಿತರೆ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ನಿಷ್ಪಕ್ಷವಾದ ನಿಷ್ಪಕ್ಷಪಾತವಾಗಿ, ಪ್ರಾಮಾಣಿಕವಾಗಿ, ಯಾವುದೇ ಆಶೆ ಆಮಿಷಕ್ಕೆ ಒಳಗಾಗದೆ, ಯಾವುದೇ ರಾಜಕೀಯಕ್ಕೆ ಬಗ್ಗದೆ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಶಿರಹಟ್ಟಿ ತಾಲೂಕನ್ನು ಅಚ್ಚುಕಟ್ಟಾಗಿ ಮುಂದುವರಿಸಿದ್ದಾರೆ. ಅಂತ ಅಧಿಕಾರಿಗಳು ಸಿಗೋದು ಬಹಳ ವಿರಳ. ಇವತ್ತೊಂದಿನ ಇವತ್ತು ಕಳ್ಕೊಂಡವ್ರನ್ನ ನಾವು ನಮ್ಮ ತಾಲೂಕಿಂದ ಕಳ್ಕೊಂಡಿದ್ದೀವಿ ಅಂತಕ್ಕಂಥ ಬಹಳ ದುಃಖ ಇದೆ.
ಯಾಕೆ
ಈ ತಾಲೂಕಿಗೆ ಬಂದು ಎಷ್ಟು ಒಂದು ಐದು ತಿಂಗಳ ಐದು ತಿಂಗಳ ಆದಾಗ ಸಾಹೇಬರು ಆಲ್ರೆಡಿ ಮೊದಲನೇ ವರ್ಗಾವಣೆ ತಗೊಂಡು ಹೋಗ್ತಾ ಇದ್ದಾರೆ. ನಮ್ದು ಅವ್ರದ್ದು ಒಂದು ನಾಲ್ಕರಿಂದ ಐದು ತಿಂಗಳ ಒಂದು ಅನುಭವ. ಸೊ ಯಾವಾಗ ನಾವು ಫೋನ್ ಮಾಡಿದ್ರು ಕೂಡ ಸಾಹೇಬರು ಯಾವುದಕ್ಕೂ ಏನನ್ನು ಕೇಳದೇನೆ ಎನಿ ಟೈಮ್ ಸರ್ ನೀವು ಫೋನ್ ಮಾಡಿ ಏನೇ ನಿಮ್ಮ ಫಾರೆಸ್ಟಲ್ಲಿ ಯಾವುದೇ ರೀತಿಯಾದಂಥ ಒಂದು ಏನೇ ಅವಘಡ ನಡೆದ್ರು ಕೂಡ ನನಗೆ ಯಾವ ಟೈಮಲ್ಲಿ ಕೂಡ ನೀವು ಫೋನ್ ಮಾಡಿದ್ರು ಕೂಡ ನಾನು ಬರ್ತೀನಿ ಅಂತೇಳಿ ಯಾವಾಗಲೂ ನಮಗೊಂದು ವಿಶ್ವಾಸಕ್ಕೆ ತಗೊಂತಿದ್ರು. ಆಮೇಲೆ ನಾವು ನಮ್ಮ ಗ್ರೂಪಲ್ಲೆಲ್ಲ ನೋಡ್ತಿದ್ವಿ, ತಾಲೂಕು ಗ್ರೂಪಲ್ಲಿ ಆ ಗ್ರೂಪಲ್ಲಿ ಎನಿ ಟೈಮ್ ಕೇಳಿದ್ರು ಸಾಹೇಬ್ರು ಆನಲ್ಲೇ ಆನ್ಲೈನಲ್ಲೇ ಇರ್ತಿದ್ರು. ಯಾವಾಗ ಅವ್ರಿಗೆ ಎಬ್ಸಿದ್ರು ಕೂಡ ಎದ್ದು ಬಂದು ಜನರ ಕಷ್ಟ ಏನೇ ಒಂದು ಸಮಸ್ಯೆ ಬಂದರೂ ಕೂಡ ರೀತಿ ಸರದಾರ ಅಂದ್ರೆ ಅಲ್ಲಿಗೆ ಅದು ಇಮಿಡಿಯೇಟ್ ಆಗಿ ಸಾಲ್ವ್ ಆಗುವಂಥದ್ದು. ಯಾಕಂದ್ರೆ ಒಂದು ತಾಲೂಕನ್ನು ಮೇಂಟೈನ್ ಮಾಡ್ಬೇಕಂದ್ರೆ ಅಷ್ಟು ಸುಲಭವಾದ ಮಾತಲ್ಲ.
ಮಾತಲ್ಲಿ ಒಂದು ಅನಿಸಿಕೆ ಹೇಳ್ಬೇಕಂತ ಇಷ್ಟಪಡ್ತೀನಿ. ಎದಕ್ಕಂದರೆ ನಾವು ಭಾಳ ಕನೆಕ್ಟೆಡು. ನಮ್ಮ ಮನೆಯಲ್ಲೂ ಎಲ್ಲ ಹತ್ತು ಜನ ಪೊಲೀಸ್ ಬೆಲ್ಟ್ ಇದೆ. ಹತ್ತು ಜನ ಪೊಲೀಸ್ ಬಿಟ್ಟಿದ್ದಾಗ ಅರಣ್ಯ ಇಲಾಖೆಗೆ ಬಂದ ನಾನು ಒಬ್ಬನೇ. ಸೊ ಹಂಗೆ ರೀತಿ ಸಾಹೇಬ್ರು ಎಲ್ಲಿದ್ರು ನಾವು ಪೊಲೀಸರಿಗೆ ನಮಗೆ ಭಾಳ ಅನ್ಯೋನ್ಯ ಸಂಬಂಧಗಳಿರ್ತವೆ. ಎಷ್ಟೋ ಜನ ಪೊಲೀಸರು ನೋಡಿದ್ದೀನಿ ನಾನು ಸಣ್ಣವನಿದ್ದಾಗಿಂದನೂ ಸಬ್ ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳು ಎಲ್ಲರ ಜೊತೆನೂ ಒಡನಾಟ ಮಾಡ್ಕೊಂಡು ಬಂದೀನಿ. ಅದರ ಹೈಲಿ ಕನೆಕ್ಟ್ ಆಗಿದ್ದಂದರೆ ನಮ್ಮ ರೀತಿ ಸಾಹೇಬ್ರು ಮಾತ್ರ ನನಗೆ. ನಾನು ಕಳೆದ ವರ್ಷ ಇದೇ ಟೈಮಲ್ಲಿ ಎಲೆಕ್ಷನ್ ನಡೀತಾ ಇತ್ತು sir, M L A election ನಡೀತಾ ಇತ್ತು. ಅವಾಗ ತಾನೇ ತಹಶೀಲ್ದಾರ್ ಸಾಹೇಬರು ಹೊಸಬ್ರು, ನನಗೆ ರೀತಿ ಸಾಹೇಬರು ಹೊಸಬ್ರು, ಎಲ್ಲರೂ ಹೊಸಬ್ರು. ಇಮಿಡಿಯೇಟ್ ಆಗಿ ನಾವು ಸೆಕ್ಟರ್ ಆಫೀಸರ್ ಡ್ಯೂಟಿ ಬೇರೆ ನನಗೆ ಮೊದಲನೇದಾಗಿ ಫಸ್ಟ್ ಟೈಮ್ ನಾನು ಸೆಕ್ಟರ್ ಆಫೀಸರ್ ಡ್ಯೂಟಿ ಮಾಡ್ತಾರೆ. ನನಗೊಂದು ಟೆ- ಗೊಂದಲ ಇರ್ತಿತ್ತು, ಟೆನ್ಷನ್ ಇರ್ತಿತ್ತು, ಎಲ್ಲಿ ಯಾವ ಥರ ಮ್ಯಾನೇಜ್ ಮಾಡಬೇಕು ಅಂತೇಳಿ. ಆಮೇಲೆ ಆ, ಎಲ್ಲರಿಗೂ ಅದೇನಂತಾರಲ್ಲ, ಬೈ ಲಕ್ಕಿಲಿ ಎಲ್ಲರಿಗೂ ಒಳ್ಳೊಳ್ಳೆ ಪೊಲೀಸ್ ಸ್ಟೇಷನ್ ಸಿಗೋದಿಲ್ಲ. ಕೆಲವೊಂದು ಪೊಲೀಸ್ ಸ್ಟೇಷನ್ಗಳು ತರಲೇ ಇರ್ತವೆ. ಅವು ಅವು ಏನೋ ಒಂದು ಅವ್ನು ಮ್ಯಾನೇಜ್ಮೆಂಟ್ ಮಾಡ್ಬೇಕಾದ್ರೆ ನನಗೆ ಟೆನ್ಷನ್ ಆದಾಗೆಲ್ಲ ಪಟ್ ಅಂತ ರೀತಿ ಸಾಹೇಬ್ರಿಗೆ ಫೋನ್ ಹಚ್ತಿದ್ದೆ. ರೀತಿ ಸಾಹೇಬ್ರಿಗೆ ಫೋನ್ ಹಚ್ಚಿ, ಸರ್ ಇಲ್ಲಿ ಒಂದು ಸ್ವಲ್ಪ ಗದ್ದಲ ಹಂಗೆ ಇಮಿಡಿಯೇಟಾಗಿ ಯಾರನ್ನ ಕಳಿಸ್ಕೊಡಿ ಸರ್. ಸರ್ ಏನು ಟೆನ್ಷನ್ ತಗೊಬೇಡ್ರಿ ಸರ್, ಅಷ್ಟಷ್ಟೇ ಹ್ಯಾಂಡಲ್ ಮಾಡಿರಿ, ನಮ್ಮ ಹತ್ರ ಇರೋ ಸಿಬ್ಬಂದಿಗಳೆಲ್ಲ ಎಲ್ಲ ಕಡೆ ಡಿಸ್ಪರ್ಸ್ ಮಾಡಿದ್ಮೇಲೂ ಆದರೂ ನಾನು ಪ್ರಯತ್ನ ಮಾಡ್ತೀನಿ ಸರ್ ಅಂತ ಅಲ್ಲಿಗೂ ಮತ್ತೆ ಇಮಿಡಿಯೇಟ್ ಒಂದು ಹತ್ತು ನಿಮಿಷದ ಫೋನ್ ಮಾಡಿ ಇಮಿಡಿಯೇಟ್ ಮತ್ತೆ ಸ್ಟಾಫ್ಗಳನ್ನೆಲ್ಲ ಅರೇಂಜ್ ಮಾಡಿ ನಾನು ಎಲ್ಲಿದ್ರು ಅಲ್ಲೇ ಅದೇ ಪೊಸಿಷನಿಗೆ ಬಂದು, ಸರ್ ಏನಾಯ್ತು ಸರ್, ಸಾಹೇಬರು ಅರ್ಜೆಂಟಾಗಿ ನಿಮ್ಮ ಹತ್ರನೇ ಬರ್ಬೇಕಂತ ಹೇಳಿದ್ರು, ನಮ್ಗೆ ಏನಾಯ್ತು ಅಂದ್ರೆ ಇಲ್ಲ ಸರ್ ಹಿಂಗಾಗಿದೆ ಗೊಂದಲ ಆಗಿದೆ ಅಂತ ಹೇಳಿ ಭಾಳಷ್ಟು ಸಲ ನಮಗೆಲ್ಲ ಭಾಳ ಭಾಳ ಕ್ಲಿಯರ್ ಆಗಿ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ.
ಹಾಂ ಸರ್.
ಎಸ್ಪೆಷಲಿ ಎಲೆಕ್ಷನ್ ಟೈಮಲ್ಲಿ ಅವರು ಅವರ ಒಂದು ಮಾರ್ಗದರ್ಶನ ಮತ್ತು ನಮ್ಮ ತಹಶೀಲ್ದಾರ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಈ ವರ್ಷ ನನಗೆ ಎಂ ಪಿ ಎಲೆಕ್ಷನ್ ಮತ್ತೆ ಸೆಕ್ಟರ್ ಆಫೀಸರ್ ಮತ್ತೆ ಅದೇ ಸೆಕ್ಟರ್ ಡ್ಯೂಟಿನೇ ಕೊಟ್ಟಿದ್ದಾರೆ.
ಇಲ್ಲ ಸರ್, ನಿಮ್ಮ ರಿಸೀವ್ ಸರ್.
ಈ ವರ್ಷ ನನಗೆ ಸೆಕ್ಟರ್ ಆಫೀಸರ್ ಡ್ಯೂಟಿ ಮಾಡ್ತಿದ್ದೀನಿ ಅಂತ ಅನಿಸ್ತಿಲ್ಲ, ಅಷ್ಟು ಫ್ರೀ ಆಗಿಬಿಟ್ಟಿದ್ದೀನಿ ನಾನು ಅವ್ರ ಅವರ ಒಂದು ಇದರಿಂದ. ಅದಕ್ಕೆ ಅವ್ರಿಗೆ.
ಸರ್, ನಿಜವಾಗ್ಲೂ ನಾನು ಅವರಿಗೆ ವರ್ಗಾವಣೆ ಆಯ್ತು ಕೇಳಿದ್ದಿಲ್ಲ. ಒಂದು ದಿವಸ ನಾನು ಈ ಸಂವಿಧಾನ ಜಾಗೃತಿ ಜಾಥಾ ಸಲುವಾಗಿ ನಾನು ಅವತ್ತು ಲಕ್ಷ್ಮೀಶ್ವರಕ್ಕೆ ಹೋದಾಗ ಅಲ್ಲಿ ಹೇಳಿದ್ರು, ಇಲ್ಲ ನಾ ಇಲ್ಲಿ ಸೆಲೆಕ್ಟ್ ಒಳಗೆ ನಾ ರಿತಿ ಸರ್ಗೆ ಹೇಳಿದ್ದೀನಿ, ನಮ್ಮ ಜಾಥಾಕ್ಕೆ ಒಂದು ಒಂದು ಬಂದೋಬಸ್ತ್ ಕೊಡಬೇಕು ಮತ್ತು ಸುರಕ್ಷತೆಗೆ ಒಬ್ಬ ಪೊಲೀಸ್ ಪೇದೆ ನೇಮಕ ಮಾಡ್ಬೇಕಂತ ಅಲ್ಲಿ ಕೇಳಿದಾಗ, ಇಲ್ಲ ರಿತಿ ಸರ್ ಅವ್ರು ಇಲ್ಲೇ ಇದ್ದಾರೆ, ಅವ್ರ ವರ್ಗಾವಣೆನೇ ಆಗೈತಿ, ಇಲ್ಲೇ ಬಂದಿದ್ದಾರೆ ಅಂತಂದ್ರೆ. ಅವತ್ತು ನಾನು ನಿಜವಾಗ್ಲೂ ನನ್ಗೆ ಇದಾಯ್ತು, ಯಾಕೆ ನಮ್ಮ ಸರ್ ಇಷ್ಟು ಬೇಗ ನಮ್ಮ ತಾಲೂಕು ಅಂದ್ಬಿಟ್ಟು ಇಲ್ಲೇ ಪಕ್ಕ ತಾಲೂಕಿಗೆ ಬಂದ್ರಲ್ಲ, ಆ ದೂರ ಏನು ಹೋಗಿಲ್ಲ, ಬಟ್ ನಮ್ಮ ಜಿಲ್ಲೆ ಒಳಗೆ ಇದ್ದಾರೆ, ಅದು ಅಕ್ಕಪಕ್ಕ ತಾಲೂಕಲ್ಲಿ ಇರೋದ್ರಿಂದ ಅದೊಂದು ಸಂತೋಷ. ನಿಜವಾಗ್ಲೂ ಬಹಳ ನಮ್ಮ ಈರಣ್ಣ ರಿತಿ ಸರ್ ಅವರು ಅತ್ಯಂತ ಸರಳ ಸಜ್ಜನಿಕೆಯ ಒಬ್ಬ ಅಧಿಕಾರಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಂದಂತಹ ಯಾರೇ ಇರಲಿ, ಸಾರ್ವಜನಿಕರಿರಲಿ, ಅಧಿಕಾರಿಗಳಿರಲಿ, ಯಾರೇ ಇರಲಿ, ಅವ್ರನ್ನ ಕುಂದಿರಿಸಿ ಅವರು ನಮ್ಮ ಸಮಸ್ಯೆಗಳನ್ನು ಕೇಳಿ ಅವರಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳತಕ್ಕಂಥ ಒಂದು ತಾಳ್ಮೆ ಅವರಲ್ಲಿ, ಬಹಳಷ್ಟು ಜಾಣ್ಮೆ ಅವರಲ್ಲಿದೆ. ನಾನು ಕೂಡ ಒಂದು ದಿವಸ ಅವರು ಇದ್ದಾಗ ಹೋದೆ, ಅವತ್ತು ಹೋದಾಗ ಒಬ್ಬ ಸಾರ್ವಜನಿಕ ಬಂದ ನಿಜವಾಗ್ಲೂ ಅವ್ರಿಗೆ ಎಷ್ಟು ತಿಳುವಳಿಕೆ ಹೇಳಿ ಯಾವ ಥರ ಒಂದು ಕನ್ವಿನ್ಸ್ ಮಾಡಿ ನಾನೇ ಅಲ್ಲಿ ಕುಂತ್ಕೊಂಡು ಅಬ್ಸರ್ವ್ ಮಾಡಿದೆ. ಯಾರು ಕೂಡ ಇಷ್ಟೊಂದು ಇದು ಮಾಡ್ತಾ ಇಲ್ಲ. ಒಬ್ಬ ಸಾರ್ವಜನಿಕ ವ್ಯಕ್ತಿ ಅವ ಒಂದು ಯಾವುದೋ ಒಂದು ಕಂಪ್ಲೇಂಟ್ ಸಲ ಬಂದ ಅವ್ರಿಗೆ ಈ ಥರ ಮಾಡಿದ್ವಿ, ನೀ ಈ ಥರ ಇದು ಮಾಡು ಅಂತಂದು ಅವ್ರು ಕುಂದಿರ್ಸ್ಕೊಂಡು ಸುಮಾರು ಒಂದು ನಾನೇ ಅಲ್ಲಿ ಒಂದು ಹದಿನೈದರಿಂದ ಹತ್ತು ಇಪ್ಪತ್ತು ನಿಮಿಷ ಕುಂದಿರ್ಬೇಕು. ಅಷ್ಟೆಲ್ಲ ಆ ವ್ಯಕ್ತಿಗೆ ಅದ್ರ ಬಗ್ಗೆ ಹೇಳಿ ಅವ್ರಿಗೆ ಒಂದು ಮಾರ್ಗದರ್ಶನ ಮಾಡಿ ಅವ್ರಿಗೆ ಒಂದು ಧೈರ್ಯ ತುಂಬಿ ಕಳಿಸಿದ್ರು. ನಿಜವಾಗ್ಲೂ ಅವ್ರ ಅದು ಒಂದು ಅವರ ವ್ಯಕ್ತಿತ್ವ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಅಧಿಕಾರಿಗಳು ನಮ್ಮ ಜೊತೆಗೆ ಇರಬೇಕು. ಯಾಕಂದ್ರೆ ನಿಜವಾಗ್ಲೂ ಅಂಥ ಅಧಿಕಾರಿಗಳಿದ್ದಾಗ ಈ ಸಾರ್ವಜನಿಕರಾಗಿರ್ಬೋದು, ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳಿರ್ಬೋದು, ಒಂದು ಭದ್ರತೆ ಇರ್ತೈತಿ, ಒಂದು ಸುರಕ್ಷತೆ ಇರ್ತೈತಿ ಅಂತಕ್ಕಂಥ ಮಾತಿದೆ. ಆದರೂ ಕೂಡ ಅವರು ಭಾಳ ದಿವಸ ನಮ್ಮಲ್ಲಿ ಇರಲಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಮತ್ತೆ ಅವರು ನಮ್ಮ ತಾಲೂಕಿಗೆ ಬರ್ತಕ್ಕಂಥ ಭಾಗ್ಯ ಆ ಫಕೀರೇಶ ಕರುಣಿಸ್ಲಿ ಅಂತಂದು ಆಸ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಡ್ತಾರೆ.
ಮತ್ತು ಯುವ ಸಾಹೇಬರಾದಂಥ ಓಲೇಕರ್ ಸರ್, ರಾಮಪ್ಪ ಸರ್ ಮತ್ತು ಕೌಶಿಕ್ ಸರ್, ಒಂದು ಸುಮಾರು ಒಂದೂವರೆ ವರ್ಷ ಕಾಲ ಇಲ್ಲಿ ಶಿರಹಟ್ಟಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ಆ ಟೈಮಲ್ಲಿ ಮೊದಲು ಕಲಗೋಡ್ ಸರ್ ಮತ್ತು ನಾರಾಯಣ್ ಸರ್ ಯುವ ಸಾಹೇಬರಿದ್ದರು. ನಂತರ ತಹಸೀಲ್ದಾರ್ ಸರ್, ಅನಿಲ್ ಸರ್ ಮತ್ತು ಓಲೇಕರ್ ಸರ್ ಜೊತೆ ನಾನಿಲ್ಲಿ ನೌಕರಿ ಮಾಡಿದ್ದೀನಿ. ಮತ್ತು ಕೌಶಿಕ್ ಸರ್ ಎಲ್ಲ ಟೀಮ್ ಹೆಂಗಿತ್ತಂದ್ರೆ ನಾವು ಯಾರು ಬೇರೆ ಬೇರೆ ಡಿಪಾರ್ಟ್ಮೆಂಟ್ದವರು ಮತ್ತು ನಾವು ಎಲ್ಲ ಬೇರೆ ಬೇರೆ ಕಡೆ ಇದ್ದವ್ರ ಥರ ಯಾವುದು ಇರಲಿಲ್ಲ. ಎಲ್ಲ ನಾವು ಫ್ರೆಂಡ್ಸ್ ಮತ್ತು ಅಣ್ತಮ್ಮರ ಥರ ಎಲ್ಲ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳು ಒಬ್ರಿಗೊಬ್ಬರು ಒಳ್ಳೆಯ ಕಮ್ಯುನಿಕೇಷನಲ್ಲಿದ್ದೆವು. ಮತ್ತು ನಾವು ಯಾವುದೇ ಒಂದು ಡಿಸಿಷನ್ ತೊಗೋಬೇಕಾದ್ರೆ ತಹಸೀಲ್ದಾರ್ ಸಾಹೇಬರು, ಇ ಒ ಸಾಹೇಬರು ಎಲ್ಲರೂ ಸಹಿತ ನಮ್ಮ ಹಿಂದೆ ಇರ್ತದೆ. ನಮ್ಗೆ ಯಾವುದೇ ಒನ್ not seven ಮಾಡೋದಿರ್ಬೋದು, ಮತ್ತು ಯಾವುದೋ ಡಿಸಿಷನ್ ತೊಗೋದಿರ್ಬೋದು, ನಮ್ಮ ನಮ್ಮಲ್ಲಿ ಕಮ್ಯುನಿಕೇಷನ್ ಒಳ್ಳೇದಿದ್ದರಿಂದ ನಾವು ಸಾರ್ವಜನಿಕರಿಗೆ ನಾವೆಲ್ಲ ಒಂದನ್ನೋದೊಂದು ಒಂದು ಮೆಸೇಜ್ ಕರೆಕ್ಟಾಗಿ ಹೋಗಿತ್ತು. ಮತ್ತು ಏನೇ ಬ ಸಮಸ್ಯೆಗಳಿದ್ರು ನಾವು ಇವರೆಲ್ಲರೂ ಕೂಡಿ ಮಾತಾಡ್ಕೊಂಡು ಅದನ್ನು ಬ ಮಾಡ್ತಾರೆ ಅನ್ನುವಂಥ ಮೆಸೇಜ್ ಸಮಾಜದಲ್ಲಿತ್ತು. ಇದನ್ನು ಹೋಳಿಗೆ ಹುಣ್ಣಿಮೆ ಬಂದಿದ್ದು ಮತ್ತು ಗಣಪತಿ ಹಬ್ಬ, ಬೇರೆ ಬೇರೆ ಇಲೆಕ್ಷನ್ ಟೈಮಲ್ಲಿ, ಅಸೆಂಬ್ಲಿ ಇಲೆಕ್ಷನ್ ಟೈಮಲ್ಲಿ ಈ ಬಾರಿ ನಾವು ಗದಗ ಡಿಸ್ಟಿಕ್ಕಲ್ಲಿ ಅತಿ ಹೆಚ್ಚು ಬಂದೋಬಸ್ತನ್ನು ಮತ್ತು ಅತಿ ಹೆಚ್ಚು ಕಾರ್ಯಕ್ರಮಗಳು ನಡೆದಿದ್ದು ನಮ್ಮಲ್ಲಿನ. ಆ ಟೈಮಲ್ಲೆಲ್ಲ ನಾವು ಆರ್ ಒ ಸರ್, ನಮ್ಮ ಕಲಾಲ್ ಸರ್ ಇದ್ದರು. ಕಲಾಲ್ ಸರ್ ಮತ್ತು ತಹಸೀಲ್ದಾರ್ ಸಾಹೇಬರ ಮಾರ್ಗದರ್ಶನದಾಗ ಯಾವುದೇ ಒಂದು ಸಣ್ಣ ಗಲಾಟೆ ಆಗಬಾರ್ದು ಸಹಿತ ಎಲೆಕ್ಷನವನ್ನು ನಾವು ಅತಿ ಸರಳವಾಗಿ ಮಾಡ್ಕೊಂಡು ಹೋದ್ವು. ಅದಕ್ಕೆಲ್ಲ ತಹಸೀಲ್ದಾರ್ ಸಾಹೇಬರು ಸಹಿತ ಕಾರಣ. ಒನ್ not seven ಮಾಡೋದಿರ್ಬೋದು, ಯಾವುದೋ ಒಂದು ನೋಟಿಸ್ಗಳು ಕೊಡೋದು ಇಲ್ಲ, ಹಿಂಗೈತೆ ಸರ್ ಪ್ರಾಬ್ಲಮ್ಮ, ನಮಗೂ ಹಿಂಗಾಗತ್ತಣ್ಣ, ಆಯ್ತು ನಾವು ನೀವು ಎಲ್ಲ ಸೇರೋಣ ಮಾಡೋಣ ಅಂತೇಳಿ ಎಲ್ಲರೂ ಯುವ ಸಾಹೇಬರಾಯ್ತು, ಎಲ್ಲ ಬೇರೆ ಬೇರೆ ಇಲಾಖೆಯವರು ಮತ್ತು ಮಹಿಳೆ ಮತ್ತು ಮಕ್ಕಳ ಇಲಾಖೆಗೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಸಮಸ್ಯೆಗಳು ಬಂದು ಅಂದ್ರೆ ಮೃತ್ಯುಂಜಯ ಸರ್ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡಿಲ್ಲ ಹಿಂಗೆ ಮಾಡಿದ್ರೆ ಹಿಂಗಾಗತ್ತೆ ಅಂತೇಳಿ ಕಮ್ಯುನಿಕೇಷನಲ್ಲಿದ್ದು, ಅದೇ ರೀತಿಯಾಗಿ ಕಟ್ಟಿಮನಿ ಸರ್ ಸಹಿತ ಅವರ ಟೀಮ್ ಉರ್ಚಪ್ಪ ಆಗಿರ್ಬೋದು, ಎಲ್ಲರೂ ಯಾವುದೇ ಏನಾದರೂ ಇವು ಸಮಸ್ಯೆಗಳು ಬಂದ್ರೆ ಸರ್ ಸರ್ ಇಲ್ಲೇ ನಾನು ಆಫೀಸ್ನಾಗ ಇದೀನಿ, ಬರ್ ಬರ್ತೀನಿ ಸರ್ ಅಂತ, ಇಲ್ಲ ಅವರ ನನ್ನ ಹತ್ರ ಬರ್ತಾರೆ, ಇಲ್ಲ ನಾನಾದರೂ ಅವ್ರ ಹತ್ರ ಹೋಗಿ ಡಿಸ್ಕಸ್ ಮಾಡ್ತಿದ್ವಿ. ಅದೇ ರೀತಿ ತಹಸೀಲ್ದಾರ್ ಸರ್ ಸಹಿತ ಅದನ್ನು ಆಫೀಸ್ನಾಗ ಅಂದ್ರೆ ನಾನು ಅಲ್ಲಿ ಹೋಗಿ ಡಿಸ್ಕಸ್ ಮಾಡೋದು, ಯಾವುದೇ ಏನಾದರೂ ಸಮಸ್ಯೆಗಳಿದ್ವು ಅಂದ್ರೆ ಈ ರೀತಿಯಾಗಿ ನಾವು ಯಾವುದೇ ಬೆಳ್ಳಟ್ಟಿ ಒಳಗೆ ಕ್ರಿಮಿನಲ್ ಇನ್ಸಿಡೆಂಟ್ ಇವು ಫೇಸ್ಬುಕ್ಕಿಗೆ ಅದು ಹಾಕು, ಇವು ಎಲ್ಲ ಬೇರೆ ಬೇರೆ ಕೇಸ್ಗಳು ಇರ್ಬೋದು, ಪಂಚಾಯತಿ ಎಲೆಕ್ಷನ್ ಅದು ಕಾಂಪ್ಲಿಕೇಟೆಡ್ ಒಂದಷ್ಟು ಎಲೆಕ್ಷನ್ಗಳು ಅದು ಬೆಳ್ಳಟ್ಟಿದು ಮತ್ತು ಬೇರೆ ಬೇರೆ ಆ ಟೈಮಲ್ಲೆಲ್ಲ ನಾವು ಯಾಕೆ ಒಳ್ಳೆಯದಾಗಿ ನಾವು ಸರ್ವಿಸನ್ನು ಕೊಡ್ಲಿಕ್ಕೆ ಬರ್ತಂದ್ರೆ ನಾವು ತಾಲೂಕು ಆಡಳಿತ ಎಲ್ಲ ಸೇರ್ಕೊಂಡು ಒಂದಿದ್ದೀವಿ ಅನ್ನೋ ಸಲುವಾಗಿ ಒಳ್ಳೆಯ ಇದನ್ನು ಕೊಡ್ಲಿಕ್ಕೆ ನಮಗೆ ಆಗ್ತಿತ್ತು. ತಾವೆಲ್ಲ ಕೂಡ ಇಲ್ಲಿ ನಾವು ಒಂದೂವರೆ ವರ್ಷ ನನ್ನ ಟೆನ್ಯೂರಲ್ಲಿ ನಾನು ವರ್ಕ್ ಮಾಡಲಿಕ್ಕೆ ಎಲ್ಲ ತಾವು ಸಹಿತ ಸಪೋರ್ಟ್ ಮಾಡಿ ಇದನ್ನು ಮಾಡಿದ್ದಕ್ಕೆ ಮತ್ತು ಒಳ್ಳೆಯ ಸರ್ವಿಸನ್ನು ಕೊಡಲಿಕ್ಕೆ ನನಗೆ ಸಪೋರ್ಟ್ ಮಾಡಿದ್ದಕ್ಕೆಲ್ಲ ನಾನು ನಾನು ತುಂಬ ತುಂಬ ದ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅದಲ್ಲದೆ ಇಲ್ಲಿ ನಾನು ಕಳೆದಿರುವಂಥ ಸಮಯ ತಮ್ಮ ಜೊತೆ ಏನು ಸರ್ವಿಸ್ ಅನೇಕ ಬೇರೆ ಬೇರೆ ಟಾಸ್ಕ್ಗಳು ಇವು ಡಿಸಿಷನ್ ತಗೊಳ್ಳುವಂಥವು ಬೇರೆ ಬೇರೆ ಒತ್ತಡದ ಕಾರ್ಯ ನಡುವೂ ಸಹಿತ ತಮ್ಮ ಜೊತೆ ಒಳ್ಳೆಯ ಸಮಯನ ನಾನು ಕಳೆದಿದ್ದೀನಿ. ತಮ್ಮ ಎಲ್ಲರಿಗೂ ಕುಟುಂಬದವರಿಗೂ ಸಹಿತ ಫಕೀರೇಶ್ವರ ಅಜ್ಜ ಆಶೀರ್ವಾದ ಇರಲಿ ಮತ್ತು ತಾವು ಕೂಡ ಎಲ್ಲ ಒಳ್ಳೆಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನು ಹೇಳಿ ನಾನು.